ಏನೇ ಹೇಳಿ ಗಾಡೀಲಿ ಅಡುಗೆ ಮಾಡ್ಕೊ ತಿನ್ನೋ ಮಜಾನೇ ಬೇರೆ. ಸದ್ಯಕ್ಕೆ ಗಾಡೀಲಿ ಅಡುಗೆ ಮಾಡಿದ್ವಿ ಇವತ್ತು. ಅಣ್ಣನಿಗೆ ಬಾಯ್ ಹೇಳ್ಬಿಟ್ಟು ಬಂದ್ವಿ. ಇವಾಗ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ ಅಷ್ಟೇ. ಈ ಗಾಡಿ ಯಾವುದು ಅಂತ ಯಾರಿಗಾನ ಗೊತ್ತಿದ್ರೆ ಬೇಗ ಕಮೆಂಟ್ ಮಾಡಿ. ನಾವು ಒಂದು ತ್ರೀ ಜೀರೋ ಒನ್ ಏಟ್ ಗಾಡಿ ತಗೊಂಡಿದ್ವಲ್ಲ, ನೋಡ್ಗುರು ಸ್ವರ್ಗ ಯಾವ ಥರ ಕಾಣ್ತಾ ಐತೆ ಅಂತ. ಇದೆಲ್ಲ ಆಪಲ್ ಗಾರ್ಡನ್, ಇಲ್ಲಿ ಕಾಣೋದೆಲ್ಲ ಆಪಲ್ ಗಾರ್ಡನ್ನೇ. ಬಟ್ ಅಲ್ಲಿಗೆ ಹೋಗಕ್ಕೆ ಟೈಮ್ ಸಿಗ್ತಾ ಇಲ್ಲ ನೋಡಿ. ಎಷ್ಟು ಕೊಟ್ರು ಗುರು? ವಾ ಸೂಪರ್. ನಾಲ್ಕು ಐದು ಕೊಟ್ರಾ? ತಿನ್ನ ಗುರು, ಸುಮ್ಮನೆ ಕೇಳಿದ್ದಕ್ಕೆ ರನ್ನಿಂಗಲ್ಲೇ ಗಾಡಿ ಸೈಡ್ಗೆ ಹಾಕಿ ಆಪಲ್ ಕೊಡ್ರಿ ಅಂದ್ರೆ ಇಷ್ಟು ಕೊಟ್ಟವ್ರು ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತು ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದಂಗೆ ಹಿಮಾಚಲ್ಗೆ ಬಂದಿದ್ವಿ. ನಾರ್ಕಂಡದಲ್ಲಿ ನಾರ್ಕಂಡದಲ್ಲಿ ಸ್ಟೇ ಆಗಿದ್ವಿ ನಿನ್ನೆ ನೈಟು. ಗಾಡಿಯಲ್ಲೇ ಮಲಗಿದ್ವಿ, ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ಪಲಾವ್ ತಿನ್ಕೊಂಡು. ಸದ್ಯಕ್ಕೆ ಇವಾಗ ಮಾರ್ನಿಂಗ್ ಎಂಟು ಗಂಟೆ. ಇವಾಗ ಎದ್ದು ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು ಎಲ್ಲ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದೀವಿ. ನೀರು ಬಿಟ್ಟ ತಕ್ಷಣ ಕೈ ಹಂಗೆ ಶೇಕ್ ಶೇಕ್ ಆಗ್ತಿದ್ದಾವೆ. ಯಾಕಂದರೆ ಇಲ್ಲಿಂದ ಸ್ನೋ ಇರೋ ಜಾಗ ಬಂದು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರು. ಅಲ್ಲಿ ಸ್ನೋ ಕರ್ಗಿ ಬರ್ತಾ ಇರೋ ನೀರೆಲ್ಲ ಇಲ್ಲಿಗೆ ಬರ್ತವೆ. ಅವೇ ನೀರಲ್ಲೇ ನಾವು ಏನು ಮಾಡಿದ್ರು ಮಾಡಬೇಕಾಗಿಲ್ಲ, ಅಡುಗೆ ಊಟ ತಿಂಡಿ ಎಲ್ಲ ಅದರಲ್ಲೇ ಮಾಡಬೇಕು. ಸಮಸ್ಯೆ ಏನಪ್ಪ ಅಂದರೆ ಆ ನೀರು ಮುಟ್ಟಕ್ಕಾಗಲ್ಲ ಗುರು, ಅಷ್ಟು ಕೋಲ್ಡ್ ಇರ್ತವೆ. ಸದ್ಯಕ್ಕೆ ಇವಾಗ ಹೋಗಿ ಬೆಳ್ ಬೆಳಗ್ಗೆ ನೀರು ಮುಟ್ಟಿ ಮಗ ತೊಳ್ಕೊಂಡ್ ಬಂದಿದ್ದಕ್ಕೆ ಆಗ್ತಾ ಇಲ್ಲ, ಕೈಯೆಲ್ಲ ಇದಾಗ್ಬಿಟ್ವು. ಮತ್ತೆ ಇನ್ನೊಂದು ರೌಂಡ್ ಬಂದು ಮಲಗಿ ಬೇಜಾರಾಗ್ಬಿಟ್ಟು ಗಾಡಿ ಆನ್ ಮಾಡಿ ಗಾಡಿ ಹೀಟ್ರ್ ಹಾಕೊಂಡು ಕುಂತಿದ್ದೀವಿ. ಹೆಂಗೈತಣ್ಣ ಚಳಿ?
ಬ್ರಷ್ ಹಾಕೊಂಡ್ರು ಆಗ್ತಿಲ್ಲ.
ಬೆಡ್ಶೀಟ್ ಹತ್ಕೊಂಡ್ರೆ ಚಳಿ ಹೋಗ್ತಿಲ್ಲ. ಅಯ್ಯೋ ಏನ್ ಕತೆ ಗುರು ನಮ್ದು. ಯಾಕನ ಬಂದ್ವ ಅನ್ನಿಸ್ತೈತಿ ಇಲ್ಲಿಗೆ ಇವಾಗ ಈ ಚಳಿಗೆ. ಫಸ್ಟು ಲೋಡ್ ಮಾಡ್ಕೊಂಡು ಹೋಗ್ಬೇಕು ಇವತ್ತೇನಾನ ಆದ್ರೆ ಏನಾಗುತ್ತೋ ಏನೋ. ಇನ್ನ ಇಲ್ಲಿ ಗಾಡಿಗಳು ನೋಡಿದ್ರೆ ಭಯವಾಗ್ತೈತೆ. ಏನೋ ಒಂದು ಮಾಡೋಣ, ಏನೋ ಒಂದು ಲೋಡ್ ಮಾಡ್ಲೇಬೇಕು ಇವತ್ತು. ಬನ್ನಿ ಬೆಳ್ ಬೆಳಗ್ಗೆ ಹೋಗಿ ಟೀ ಕುಡ್ಕೊಂಡ್ ಬರೋಣ, ಸ್ವಲ್ಪ ಬಾಡಿ ಹೀಟನ ಆಗುತ್ತೆ. ನಡಿ ಗುರು. ಬೇಡವಾ? ನೀನ್ ಏನಪ್ಪ ಟೀ ಕುಡಿಯಲ್ಲ ಏನೂ ಮಾಡಲ್ಲ ಅಂತೀಯ, ಏನ್ ಸಮಾಚಾರ?
ನೋಡಪ್ಪ, ಈ ನಮ್ ಟೀ ಯಾಕೆ ಬಂದಿಲ್ಲ ಯಾಕ?
ಮತ್ತೆ ಯಾವ ಟೀ ಕುಡಿಯೋದು ನೀವು?
ನಾವು ಇದೇ ಟೀನೇ ಕುಡಿಯೋದು,
ಬೇರೆ ಟೀ ಎಲ್ಲ ಕುಡಿ ಆಗ್ಬರುತ್ತಾ?
ಬೇರೆ ಟೀ ಎಲ್ಲ ಹಾಕ್ ಬರುತ್ತೆ.
ಇದೊಂದು ಟೀ ಆಗಲ್ಲ ನೋಡ್ರಿ. ಒಬ್ಬೊಬ್ರಿಗೂ ಒಂದೊಂದ್ ಥರ ಇರ್ತದೆ. ನಮ್ಗಂತೂ ಟೀ ಇಲ್ಲ ಅಂದ್ರೆ ಬದುಕಕ್ಕೆ ಆಗಲ್ಲ. ಬನ್ನಿ ಹೋಗಿ ಟೀ ಕುಡ್ಕೊಂಡು ಬರೋಣ. ನೋಡಿ ನಮ್ ಗಾಡಿ ಅಲ್ಲೈತೆ, ಇವ್ರ ಗಾಡಿ ಈ ಗಾಡಿ ಪಕ್ಕದಾಗ ಐತೆ. ರಾತ್ರಿ ಬೆಟ್ಟ ಗಿಟ್ಟ ಕುಸಿದ್ರೆ ಅಣ್ಣ ನಮ್ಮ ಪರಿಸ್ಥಿತಿ.
ಮನೆ ಕೇಳದೆ ಶಿವ ಅಂತ ಊರಿಗೆ ಫೋನ್ ಮಾಡಿ ಹೇಳಿರೋರು, ಒಳ್ಳೆ ಒಂದು ಬ್ಯಾನರ್ ತಗೊಬಂದು ಹಾಕಿರಿ, ಒಂದು ಹಾಸಿಗೆ ಮಂಚ ಹಾಕಿರಿ,
ಮನೆಗಿದ್ದರಲ್ಲೇ ಹೋಗಿರೋದು, ಬೆಳಿಗ್ಗೆ ಎದ್ದಾಗಲೇ ಗೊತ್ತಾಯ್ತು ಇದಕ್ಕೆ.
ಹಾ ನೋಡಿ ಈ ಕಡೆನೂ ಪಾತಾಳ, ಮೇಲ್ಗಡೆನೂ ಬೆಟ್ಟ.
ಬರ್ತಾ ಇದೆ ಬಾಡಿ.
ಬೆಟ್ಟ ಹತ್ತಾನ ಆಮೇಲೆ ಏನ್ ಕೆಲ್ಸ ಇಲ್ಲ ಅಂದ್ರೆ ಅದೇ ಕೆಲ್ಸ ಇವತ್ತು.
ಹಾ ಹತ್ತನ ಹತ್ತನ.
ಇಲ್ಲಿ ನಿಂತಿದೀವಿ ನೋಡಿ, ನೈಟ್ ಇಲ್ಲೇ ಹಾಲ್ಟ್ ಆಗಿದ್ದು ಇದೇ ಜಾಗದಲ್ಲೇ. ಇಲ್ಲೊಂದು ಟೀ ಅಂಗಡಿ ಐತೆ, ಅದೇ ಮಂಡಿಯಲ್ಲೇ. ಅಲ್ಲೇ ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಇವಾಗ ಗಾಡಿ ಹತ್ರ ಹೋಗೋಣ. ಅಲ್ಲಿ ಬಂದು ತಮಿಳ್ನಾಡು ಗಾಡಿಯವರು ಗಾಡಿ ತೆಗಿತಾ ಇದ್ದಾರೆ, ಅಲ್ಲಿ ಜಾಗ ಸಿಕ್ತು, ಹಂಗಾಗಿ ಯೂ ಟರ್ನ್ ಮಾಡ್ಕೊಂಬಂದೆ, ಅಲ್ಲೇ ಹಾಕೋಣ ಅಂತ. ಬೆಳಗ್ಗೆ ಬೆಳಗ್ಗೆ ವ್ಯೂ ಹೆಂಗೈತೆ ಗೊತ್ತಾ, ಹೊರಗಡೆ ತೋರಿಸ್ತೀನಿ ನೋಡಿ ಇವಾಗ.
ವ್ಯೂ ನೋಡಿ ಯಾವ ರೇಂಜ್ಗಿದೆ ಅಂತ. ಅದು ಟ್ವೆಲ್ ವೀಲ್ ಆಗಿರೋದ್ರಿಂದ ಸ್ಲಿಪ್ ಆಗ್ತಾ ಐತೆ, ಗಾಡಿ ರಿವರ್ಸ್ ಬರ್ತಾ ಇಲ್ಲ, ಹಂಗಾಗಿ ಸಮಸ್ಯೆ ಸ್ವಲ್ಪ. ಅಂತೂ ಇಂತೂ ಗಾಡಿ ತೆಗೆದ್ರು ರಿವರ್ಸು, ನಾವಲ್ಲಿ ಹಾಕೋಣ ಇವಾಗ. ಈ ಗಾಡಿ ಆ ಕಡೆ ಹಾಕಂತಾರೆ, ಅದು ಸಿಕ್ಸ್ಟೀನ್ ವೀಲ್ ಪಕ್ಕ. ಅದು ಸ್ವಲ್ಪ ರೋಡಿಗೆ ಕೂತ್ಕೊಂತದೆ ದೊಡ್ಡ ಗಾಡಿ ಆಗಿರೋದ್ರಿಂದ. ಹಂಗಾಗಿ ಬನ್ನಿ, ನಮ್ಮ ಗಾಡಿಗೆ ಜಾಗ ಸಿಕ್ತು. ಎರಡು ಗಾಡಿ ಆಪೋಸಿಟ್ ಆಪೋಸಿಟ್ ಹಾಕೊಂಡ್ಬಿಡ್ತೀವಿ ಇವಾಗ. ಓಕೆ, ಒಳ್ಳೆ ಜಾಗ ಸಿಕ್ತು ನಮ್ಮ ಗಾಡಿಗೂ. ಆರಾಮಾಗಿ ಆಪೋಸಿಟಾಗಿ ಆಪೋಸಿಟಾಗಿ ಹಾಕೊಂಡ್ ಬನ್ನಿ. ಮಣ್ಣರ್ ಗಾಡೀಲಿ ಹಿಂದೆನೇ ಇಟ್ಕೊಂಡು ಪುಳಿಯೋಗರೆಗೆಲ್ಲ ರೆಡಿ ಮಾಡ್ತಾರೆ. ಪುಳಿಯೋಗರೆ ಮಾಡೋಣ ಅಂತ ಅವರೇ ಭಟ್ರು, ಅವರೇ ಅಡುಗೆ ಮಾಡ್ತಾರೆ. ನಾವೋಗಿ ಬ್ರಷ್ ಮಾಡ್ಕೊಂಬರೋಣ. ಇದೇ ನೀರಲ್ಲಿ ಫೇಸ್ ವಾಶ್ ಮಾಡೋದು ಇವತ್ತು. ತಣ್ಣಗೆ ಐಸ್ ಆಗಿದ್ದಾವೆ. ಏನೇ ಹೇಳಿ ಗಾಡೀಲಿ ಅಡುಗೆ ಮಾಡ್ಕೊ ತಿನ್ನೋ ಮಜಾನೇ ಬೇರೆ. ಸದ್ಯಕ್ಕೆ ಗಾಡೀಲಿ ಅಡುಗೆ ಮಾಡಿದೀವಿ ಇವತ್ತು. ಏನು ಮಾಡಿದ್ರಿ ಗುರು?
ಪುಳಿಯೋಗರೆ.
ಪುಳಿಯೋಗರೆ ಕಂಪ್ಲೀಟ್ಲಿ ರೆಡಿ ಆಯಿತು. ನೋಡ್ಬೋದು ಯಾವ ಥರ ಕಲರ್ ಇದೆ ಅಂತ. ಆ ಹಾ ಹಾ ಹಾ, ನೋಡೋಕ್ಕೆ ಈ ರೇಂಜ್ಗೆ ಐತೆ, ಇನ್ನು ತಿಂದರೆ ಇನ್ನು ಯಾವ ರೇಂಜ್ಗೆ ಇರ್ಬೋದು ನೋಡಿ. ಹ್ಞೂ ಬೇಗ ಇಟ್ಕೊಡ್ ಗುರು, ಹೊಟ್ಟೆ ಸಿತೈತೆ. ಫಸ್ಟ್ ಖಾಲಿ ಮಾಡೋಣ, ಆಮೇಲೆ ನೋಡ್ಕೊಳಣಂತೆ. ಏನಣ್ಣ ಹೆಂಗೆ ಐತೆ ಪುಳಿಯೋಗರೆ ತಿಂದ?
ನಾ ತಿಂದಿಲ್ಲ, ನೀವೇ ಟೇಸ್ಟ್ ನೋಡಿರೋದು, ನಾವು ಟೇಸ್ಟ್ ನೋಡಿಲ್ಲ.
ಉಪ್ಪು ಕಮ್ಮಿ ಆಗಿತ್ತು ಸ್ವಲ್ಪ, ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಸಿದ್ದೀವಿ, ನೋಡೋಣ. ಕೊಟ್ಬಿಡುಗರು ನನಗೆ ಫಸ್ಟು, ನಾನೇ ತಿಂದ್ಬಿಡ್ತೀನಿ. ಬನ್ನಿ ಬ್ಯಾಟಿಂಗ್ ಶುರು ಮಾಡೋಣ. ಪುಳಿಯೋಗರೆ ಅಂತೂ ಐತೆ ಅಂದರೆ ಟೇಸ್ಟು ಅಬ್ಬಬ್ಬಬ್ಬಾ ಸೂಪರಾಗಿ ಐತೆ ಗುರು. Thanks ಗುರು, ಒಳ್ಳೆ ಅಡುಗೆ ಮಾಡಿಕೊಟ್ಟಿದ್ದಕ್ಕೆ.
Welcome bro. ಇವನೇ ಶಿಷ್ಯ ಅಡುಗೆ ಮಾಡ್ತಾನೆ ನೋಡ್ಕೊಳ್ಳಿ.
ಹ್ಞೂ ಅವರೇ ನೋಡ್ರಿ ಅಡುಗೆ ಮಾಡ್ತಾರೆ, ನೋಡ್ಕೊಂಬಿಡು ಕ್ಲೀನಾಗೆ. ಅಡುಗೆ ಸಿಕ್ಕರೆ ಅಡುಗೆ ಮಾಡಿಸ್ಕೊಳ್ರಿ ಪುಳಿಯೋಗರೆ ಹೊರ್ತಾಗಿ. ಬೆಳಗ್ಗೆಯಿಂದ ಕುತ್ಕೊಂಡು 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 ಬೋರ್ ಆಗೋಯ್ತು. ಸದ್ಯಕ್ಕೆ ಸಂಜೆ ಐದು ಗಂಟೆಗೆ ಲೋಡ್ ಕನ್ಫರ್ಮ್ ಆಯಿತು. ಬಟ್ ಇವತ್ತೇ ಲೋಡ್ ಆಗುತ್ತಾನೆ ಗ್ಯಾರಂಟಿ ಇಲ್ಲ. ಇವತ್ತಾದ್ರೂ ಆಗ್ಬೋದು, ಇಲ್ಲ ಬೆಳಗ್ಗೆ ಆಗ್ಬೋದು. ಅದೊಂದು ಬೇಜಾರು ವಿಷಯ. ಒಟ್ಟು ಸೆಟ್ ಆಯ್ತಲ್ಲ, ಅದು ಖುಷಿ ವಿಚಾರ ಅಷ್ಟೇ.
ಬೆಳಿಗ್ಗೆ.
ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ಸ್ವಲ್ಪ ದೂರ ಹೋಗ್ಬೇಕು ಅಷ್ಟೇ ಲೋಡ್ಗೆ. ಅಣ್ಣ ಬಾಯ್ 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 ಬಾಯ್. ಅವ್ರು ಕಾಣಂಗೆ ಇಲ್ಲ ಅದ್ರಾಗೆ. ಬಾಯ್ ಬಾಯ್ ಬಾಯ್. ಕೈಗೊಂದು ಕೈಗಳು ಮಾತ್ರ ಕಾಣ್ತಿದಾವೆ. ಸದ್ಯಕ್ಕೆ ಏನು ಮಾಡಂಗಿಲ್ಲ. ಎರಡು ಗಾಡಿಗಂದ್ರೆ ಲೋಡ್ ಸೆಟ್ ಆಗ್ತಾ ಇಲ್ಲ. ಸದ್ಯಕ್ಕೆ ಒಂದು ಗಾಡಿ ಮಾಡ್ಕೊಂಡು ಹೋಗೋಣ, ಅವ್ರಿಗೆ ಆಮೇಲೆ ಸೆಟ್ ಮಾಡಿದ್ರೆ ಆಯಿತು. ಬನ್ನಿ, ಅವರೊಂದು ಟ್ರಾನ್ಸ್ಪೋರ್ಟ್ ಇಲ್ಲಿರೋ ಟ್ರಾನ್ಸ್ಪೋರ್ಟಿಂದ ಅಲ್ಲ, ಬೇರೆ ಟ್ರಾನ್ಸ್ಪೋರ್ಟಿಂದ ಲೋಡ್ಗೆ ಹೋಗ್ತಾ ಇರೋದು. ಬನ್ನಿ ಗಾಡಿ ಸೆಲ್ಫ್ ಹೊಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಚಳಿಗೆ ಗಾಡಿ ಸೌಂಡ್ ಕೂಡ ಚೇಂಜ್ ಆಗೋಗ್ಬಿಟ್ಟೈತೆ. ಸೌಂಡ್ ಕೇಳಿ ಗಾಡಿದು ಒಂಥರ ಲೈಲ್ಯಾಂಡ್ ಸೌಂಡ್ ಬಂದಂಗೆ ಬರ್ತೈತೆ ಇವಾಗ. ಇವಾಗ ಅಣ್ಣನಿಗೆ ಬಾಯ್ ಹೇಳ್ಬಿಟ್ಟು ಬಂದ್ವಿ. ಇವಾಗ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ ಅಷ್ಟೇ. ಹೋಗೋಣ ಬನ್ನಿ. ಈವ್ನಿಂಗು ಒಳ್ಳೆ ಫಾಗಿ ಫಾಗಿ ಆಗೈತೆ. ಲೊಕೇಶನ್ ಅಂತೂ ಬೆಂಕಿ ಗುರು ಇದು. ಇಲ್ಲೇ ಇದ್ಬಿಡೋಣ ಅನ್ನಿಸ್ತೈತೆ. ಆ್ಯಕ್ಚುಲಿ ಊರಿಗೆ ಹೋಗ್ಲೇಬೇಕು, ಇಲ್ಲೇ ಇರೋಕ್ಕಂತೂ ಆಗಲ್ಲ. ಹತ್ತು ನಿಮಿಷ ಫಾಗ್ ಇರಲ್ಲ, ಹತ್ತು ನಿಮಿಷ ಫಾಗ್ ಮುಚ್ಕೊಳತ್ತೆ ಈ ಜಾಗದಲ್ಲೆಲ್ಲ. ಲೆಫ್ಟ್ ಸೈಡಲ್ಲಿ ವ್ಯೂ ಕಾಣುತ್ತೆ ಅಂದರೆ ಬೆಂಕಿ ಬೆಂಕಿ ಅನ್ಕೊಂಬಿಡಿ, ಆ ಥರ ಕಾಣ್ತಾ ಐತೆ ಲೆಫ್ಟಲ್ಲಿ. ಅದನ್ನ ತೋರ್ಸೋಕ್ಕೆ ಆಗ್ತಾ ಇಲ್ಲ ಫಾಗ್ ಜಾಸ್ತಿ ಇರೋದಕ್ಕೆ.
ವ್ಯೂ ನೋಡಿ ಹೋಗಕ್ ಮನ್ಸೇ ಬರ್ತಾ ಇಲ್ಲ ನೋಡಿ ಯಾವ ತರ ಇದೆ ಅಂತ, ಸಖತ್ತಾಗಿದೆ ಅಲ್ವಾ, ಸೂಪರ್ ವ್ಯೂ. ಇಲ್ಲೂ ಅಷ್ಟೇ ನೋಡಿ ಯಾವ ರೇಂಜ್ ಐತೆ ವ್ಯೂ ಅಂತ. ಏನೋ ಒಂಥರ ಖುಷಿ ಆಗ್ತೈತೆ ಗುರು ಈ ಲೊಕೇಶನ್ಗೆ ಬಂದ್ಬಿಟ್ಟು, ಸಖತ್ತಾಗೈತೆ ವ್ಯೂ ಎಲ್ಲ. ಆಪಲ್ ಮಂಡಿ, ಆಪಲ್ ಮಾರ್ಕೆಟ್. ಗಾಡಿ ಓಡಿಸೋದೊಂದು ನಿಮಿಷ ಇಲ್ಲಿ, ಯಾಕಂದ್ರೆ ರೋಡ್ಗಳು ಆ ಥರ ಡೇಂಜರಸ್ ರೋಡ್ಗಳು. ಒಂದ್ ಕಡೆ ಗ್ರೀನ್ರಿ, ಒಂದ್ ಕಡೆ ಫಾಗಿ ಫಾಗಿ, ಸೂಪರ್ ವ್ಯೂಸ್. ಇಲ್ಲಿ ನಿನ್ನೆ ನೈಟ್ ಬಂದ್ವಿ, ಅಷ್ಟೊಂದು ತೋರಿಸ್ಲೇ ಇಲ್ಲ. ಹಂಗೆ ಲೋಡಿಗೆ ಬರ್ತಾ ಬರ್ತಾ ಇನ್ನೊಂದು ನಮ್ಮ ಗಾಡಿಯವ್ರು ಸಿಕ್ಕರು, ಹಾಸನ್ ಗಾಡಿಯವರು. ಅವ್ರನ್ನೂ ಮಾತಾಡ್ಸ್ಕೊಂಡು ಹೋಗೋಣ, ಸೈಡ್ಗೆ ಹಾಕೋದಂಗೆ ಅವ್ರ ಜೊತೆ ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ. ಅವ್ರ ಗಾಡಿನೂ ಇಲ್ಲೇ ಐತೆ, ಅಲ್ಲೈತೆ ನೋಡ್ರಿ ಅದೇ ಗಾಡಿ. ಈ ಗಾಡಿ ಯಾವುದು ಅಂತ ಯಾರಿಗಾನ ಗೊತ್ತಿದ್ರೆ ಬೇಗ ಕಮೆಂಟ್ ಮಾಡಿ. ನಾವು ಒಂದು ತ್ರೀ ಜೀರೋ ಒನ್ ಏಯ್ಟ್ ಗಾಡಿ ತಗೊಂಡಿದ್ವಲ್ಲ, ಅದೇ ಗಾಡಿ ಇದು. ಈಗ ನಾಲ್ಕನೇ ಓನರ್ ಹತ್ರ ಏನೋ ಹೋಗೈತೆ ಅಂತಲ್ಲ ಅಣ್ಣ, ನಾಲ್ಕನೇ ಓನರ್ ಹತ್ರ ಹೋಗೈತೆ ಅಂತ ಗಾಡಿ. ಇದೇ ನೋಡಿ ಫೋರ್ ಏಯ್ಟ್ ಫೈವ್ ಜೀರೋ ನಾವು ತಗೊಂಡು ಮಾರಿದ ಗಾಡಿ. ಟೀಚರ್ ನಮ್ಗೆ ಆಗ್ ಬರಲ್ಲ ಅಂತ ನಮ್ಮ ಗಾಡಿ ಎಲ್ಲ ಐತೆ, ಎತ್ಕೊಂಡು ಹೋಗೋಣ ಅಣ್ಣ, ಬರೋಣ, ಬಾಯ್, ಸಿಗೋಣ ಮತ್ತೆ.
ಸರಿ ಬಾಯ್ ಅಣ್ಣ. ಸರಿ ಅಣ್ಣ.
ಹುಷಾರಾಗಿ ಹೋಗ್ರಿ ನೀವು. ಐದು ದಿನ ಆಗೋಯ್ತಾ ಬಂದು, ಮತ್ತೆ ಹೆಂಗಣ್ಣ ಕತೆ?
ಹ್ಞೂ ಅಣ್ಣ, ಐದು ದಿವಸ ಆಯ್ತು. ಈಗ ಏನು ಮಾಡೋದಣ್ಣ, ನೋಡುವ, ಸಿಕ್ಕೀತೆ ನೋಡ್ಬೇಕು, ಕನ್ಫರ್ಮ್ ಮಾಡ್ಸೋದು.
ನೋಡ್ಕಣೆ ಮಾಡ್ಕೊಂಡ್ ಬರ್ರಿ.
ಸರಿ ಅಣ್ಣ, ಬಾಯ್. ಸರಿ ಅಣ್ಣ, ಸರಿ ಅಣ್ಣ, ಬಾಯ್.
ಸರಿ ಅಣ್ಣ, ಬಾಯ್. ನೋಡಿ ಸ್ನೇಹಿತರೆ, ಇಲ್ಲೇ ಇದೆ ಆಪಲ್ ಗಾರ್ಡನು, ಬಟ್ ಮೇಲ್ಕ್ ಹೋಗಿ ಟೈಮ್ ಸಿಗ್ತಾ ಇಲ್ಲ. ನಾವ್ ಇದ್ದಿದ್ದ ಜಾಗದಾಗ ಆಪಲ್ ಗಾರ್ಡನ್ ಇರ್ಲಿಲ್ಲ, ಬಟ್ ಇಲ್ಲಿದೆ. ಇಲ್ಲಿ ಹೋಗಿ ಟೈಮ್ ಆಗ್ತಾ ಇಲ್ಲ, ಅರ್ಜೆಂಟ್ ಲೋಡ್ಗೆ ಹೋಗ್ಬೇಕು. ಇದೊಂದು ನಿಮಿಷ ಬನ್ನಿ ಹೋಗೋಣ. ಇಲ್ಲಿಂದ ಕೆಳಗೆ ನೋಡಿದ್ರೆ ಪಾತಾಳ ಪಾತಾಳ ಕಾಣುತ್ತೆ, ನೋಡ್ಕೊಳ್ಳಿ. ಏ ಅಪ್ಪ, ಗಾಡಿ ಓಡ್ಸೋಕೆ ಭಯ ಆಗುತ್ತೆ ರೋಡಲ್ಲಿ. ಹುಷಾರಾಗಿ ಹೋಗೋಣ ಬನ್ನಿ ಸೀದಾ ಫಸ್ಟ್ ಲೋಡಿಂಗ್ ಪಾಯಿಂಟ್ಗೆ. ಹಂಗೆ ಗಾಡಿಗೆ ಬಂದು ಒಂದು ಎಂಟು ಸಾವಿರ ಡೀಸೆಲ್ ಹಾಕ್ಸ್ತಾ ಇದೀವಿ, ಕೆಳಗಡೆ ಹೋಗೋವರೆಗೂ ಆಗಲಿ ಅಂತ. ಮತ್ತೆ ಹಗಲೆಲ್ಲ ಹಾಕ್ಸೋದಿರಲ್ಲ, ಕೆಳಗೋದ್ಮೇಲೆ ಮತ್ತೆ ಇದ್ರಲ್ಲಿ ಫುಲ್ ಮಾಡಿಸಿದ್ರೆ ಆಗುತ್ತೆ. ಯಾವುದು ಹರಿಯಾಣದಲ್ಲಿ. ನೋಡ್ಗುರು ಸ್ವರ್ಗ ಯಾವ ಥರ ಕಾಣ್ತಾ ಐತೆ ಅಂತ. ಇದೆಲ್ಲ ಆಪಲ್ ಗಾರ್ಡನ್, ಇಲ್ಲಿ ಕಾಣೋದೆಲ್ಲ ಆಪಲ್ ಗಾರ್ಡನ್ನೇ. ಬಟ್ ಅಲ್ಲಿಗೆ ಹೋಗಕ್ಕೆ ಟೈಮ್ ಸಿಗ್ತಾ ಇಲ್ಲ ನೋಡಿ. ಆಹಾ ಹಾ, ಎಂಥ ವ್ಯೂವಲ್ಲಿದ್ದೀವಿ ನೋಡಿ, ಎಲ್ಲಿದ್ದೀವಿ ಅಂತ. ಸಖತ್ತಾಗೈತೆ ವ್ಯೂ ಮಾತ್ರ. ಇಲ್ಲೇ ಇದ್ಬಿಡೋಣ ಅನ್ನಿಸ್ತೈತೆ, ಬಟ್ ಲೋಡ್ ಮಾಡ್ಕೊಂಡು ಹೋಗ್ಲೇಬೇಕು. ಇದು ನೆಟ್ ಹಾಕಿರೋದು ಏನೈತೆ, ಇದೆಲ್ಲ ಆಪಲ್ ಗಾರ್ಡನ್ನೇ. ಇಲ್ಲಿ ಇದೆ, ಬಟ್ ನಾವು ಹೋಗೋಕ್ಕಾಗಲ್ಲ. ಅದು ಪಕ್ಕದಲ್ಲೇ ಮನೆ ಇದೆ ನೋಡಿ, ಆಪಲ್ಗಳು ಕಾಣ್ತಾ ಇದ್ದಾವೆ ಅದರಲ್ಲಿ. ನೋಡೋಣ ಮುಂದೆ ಸಿಕ್ಕರೆ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡಿ ಸಾಕು. ಎಂಟು ಸಾವಿರ ಡೀಸೆಲ್ ಹಾಕ್ಸಿದಾಯ್ತು. ಜನ ಅಂತೂ ಇಲ್ಲಿ ಸಖತ್ ಫ್ರೆಂಡ್ಲಿ, ಸಖತ್ತಾಗಿ ಮಾತಾಡಿಸ್ತಾರೆ. ಬಾರಪ್ಪ ಹೋಗೋಣ ಕೊಡು ಬನ್ನಿ. ಇಲ್ಲಿಂದ ಇವಾಗ ಹೋಗೋಣ ನಾನ್ ಸ್ಟಾಪ್ ಲೋಡಿಂಗ್ ಪಾಯಿಂಟ್ಗೆ. ಇಲ್ಲಿ ರೈತರ ಹತ್ರ ಎರಡು ಆಪಲ್ ಇಸ್ಕೊಂತ ಇದೀವಿ ತಿನ್ನೋಕ್ಕೆ. ವಾ, ಎಷ್ಟು ಕೊಟ್ರು ಗುರು? ವಾ ಸೂಪರ್. ನಾಲ್ಕು ಐದು ಕೊಟ್ರಾ? ತಿನ್ನ ಗುರು, ಸುಮ್ಮನೆ ಕೇಳಿದ್ದಕ್ಕೆ ರನ್ನಿಂಗಲ್ಲೇ ಗಾಡಿ ಸೈಡ್ಗೆ ಹಾಕಿ ಆಪಲ್ ಕೊಡ್ರಿ ಅಂದ್ರೆ ಇಷ್ಟು ಕೊಟ್ಟವ್ರು ನೋಡಿ. ತೊಳಿ ಗುರು ತಿನ್ನೋಣ, ಹಂಗೆ ತಿನ್ನೋದು ಬೇಡ.
ಮೇಲಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ, ಅದೇ ಸಮಸ್ಯೆ. ನಿಜವಾಗ್ಲೂ ಹೇಳ್ತಾ ಇದೀನಿ ಗುರು, ಹಿಮಾಚಲ್ ಬಿಟ್ಟು ಹೋಗಿ ಮನ್ಸೇ ಆಗ್ತಾ ಇಲ್ಲ ನನಗೆ. ಇಲ್ಲೇ ಇದ್ಬಿಡೋಣ ಅನ್ನಿಸ್ತಾ ಇದೆ. ಹಾ
ಮನೆ ಮಾಡ್ಕೊಂಡು
ಇಲ್ಲೇ ಮಾಡ್ಕೊಂಡ್ರನಲ್ಲ. ನಮ್ಮ ಚಿಕ್ಕಬಳ್ಳಾಪುರ ಗಾಡಿ ಇಲ್ಲೇ ಎರಡು ಇದಾವೆ, ಇದೊಂದು ಮತ್ತು ಅಲ್ಲೊಂದು ಐತೆ ನೋಡಿ. ಎರಡು ಗಾಡಿ ಚಿಕ್ಕಬಳ್ಳಾಪುರದಾವ ಇದಾವೆ. ಇದು ನಿನ್ನೆ ಬರ್ಬೇಕಾದ್ರೆ ನಮಗೂ ಸಿಕ್ಕಿತ್ತು ಈ ಗಾಡಿ. ಫೈನಲ್ ಆಗಿ ಹಿಮಾಚಲ್ ಒಂದು ಫ್ರೀ ಆಪಲ್ ತಿಂತಾ ಇದ್ದಿ ಲೋಡಿಗೆ ಬಂದ್ಮೇಲೆ. ಇದು ಫ್ರೀ ರೈತರು ಕೊಟ್ಟಿದ್ದು. ಸೂಪರ್ ಆಗಿದೆ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಲಿಸಿ ಒಂದು ಹತ್ತು ನಿಮಿಷ ಆಯಿತು ಗುರು. ಗ್ಲಾಸ್ ಮೇಲೆ ಎಷ್ಟು ಮುಚ್ಕೊಂಡ್ಬಿಡೈತೆ ಅಂತ ನೋಡ್ರಿ ಗುರು. ಏನು ಹೆಸರು ಬರೀತೀಯಾ? ಹಾಂ,
ಯಾರ ಬರೇನಾ?
ಯಾರ್ದು ಬರೀತೀಯ ನೋಡು. ಏನಂದ್ರೆ ಏನು ಕಾಣ್ತಾ ಇಲ್ಲ. ಇಲ್ಲಿ ಮುಂದೆನೆ ಲೋಡಿಂಗ್ ಪಾಯಿಂಟ್ ಐತೆ, ತೋರ್ಸೋಣ ಅಂದ್ರೆ ಏನು ಕಾಣ್ತಾ ಇಲ್ಲ, ಆ ರೇಂಜಿಗೆ ಫಾಗು. ಇದೇ ಪಾಯಿಂಟಲ್ಲೇ ನಮ್ಮ ಗಾಡಿ ಆಪಲ್ ಲೋಡಿಂಗ್ ಆಗೋದು. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಅಂತ ಹೇಳೋರು. ನೈಟ್ ಎಷ್ಟೊತ್ತಿದ್ರು ಮಾಡಿಸ್ತೀವಿ ಅಂತ, ಇಲ್ಲ ಬೆಳಗ್ಗೆ ಆಗ್ಬೋದು ಅಂತ ಹೇಳೋರೆ. ಇಲ್ಲೇ ಹಿಂದೆ ಒಂದು ಹೋಟ್ಲ್ ಐತೆ, ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋದು ಬನ್ನಿ. ಫಾಗ್ ಎಷ್ಟು ಮುಚ್ಕೊಂಡೈತೆ ನೋಡ್ರಿ ಇಷ್ಟೊತ್ತಾದ್ರೂ. ಮೇಲೆ ನಕ್ಷತ್ರಗಳು ಕೂಡ ಸಖತ್ತಾಗಿ ಕಾಣ್ತಾ ಇದೆ. ನಕ್ಷತ್ರಕ್ಕೆ ಝೂಮ್ ಹಾಕೋಣ, ಕಾಣಂಗಿಲ್ಲ ಇವಾಗ ಕ್ಯಾಮ್ರಾದಲ್ಲಿ. ಇವತ್ತಿನ ನಮ್ದು ಊಟ ಬಂದು ಆಲೂ ಮಟರ್ ಸಬ್ಜಿ ಮತ್ತು ರಾಜ್ಮಾ ರೈಸು ಜೊತೆಗೆ ರೋಟಿ ನೋಡಿ ಇಷ್ಟು ಕೊಟ್ಟಿದ್ದಾರೆ. ಇದು ಫುಲ್ ಮೀಲ್ಸು, ಇದಕ್ಕೆ ಬಂದು ನೂರು ರೂಪಾಯಿ ಕೊಡಬೇಕು. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ ಹಿಮಾಚಲಲ್ಲಿ ಊಟ. ಆಪಲ್ ಗಾಡಿಗಳೆಲ್ಲ ಲೋಡಾಗಿ ಹೋಗ್ತಾ ಇದಾವೆ. ಅಲ್ಲಿ ಏನು ಕಾಣುತ್ತೋ ಅದೇ ಗೋಡನು ಲೋಡ್ ಆಗೋದು ನಮ್ದು. ಅದ್ರ ಪಕ್ಕದಲ್ಲೇ ಹೋಟ್ಲಿತ್ತು, ಹೋಗಿ ಊಟ ಮಾಡ್ಕೊಂಬಂದ್ವಿ. ಸದ್ಯಕ್ಕೆ ಗಾಡೀಲಿ ಹೀಟ್ರ್ ಹಾಕೊಂಡು ಕುಂತಿದ್ದೀವಿ. ಸಖತ್ ಚಳಿ ಇಲ್ಲಿ, ಹಂಗಾಗಿ ಸ್ವಲ್ಪ ಹೀಟ್ರ್ ಹಾಕಿ ಗಾಡಿ ಹೀಟ್ ಮಾಡಿಬಿಟ್ರೆ ಆಮೇಲೆ ಆರಾಮಾಗಿರ್ಬೋದು. ಹೆಂಗುರು?
ಹ್ಮ್
ಅಪ್ಪಲ್ ಅಪ್ಪಲ್ ಇಲ್ಲೇ ಇದೆ ನೋಡಿ ಅಪ್ಪಲ್. ಆಲ್ರೆಡಿ ತಿಂದ್ವಿ ಎರಡು, ಐದಲ್ಲ ಕೊಟ್ಟಿದ್ದು, ಇನ್ನೊಂದೇನಾಯ್ತು?
ಒಂದು ಹುಳ ಆಯ್ತು ಪಾಪ, ಬಿಸಾಡ್ದೆ ನಾನು.
ಹಾಂ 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 ಬಿಸಾಕ್ಬಿಟ್ಟ. ಆ್ಯಕ್ಚುಲಿ ಸೆಕೆಂಡ್ ಕ್ವಾಲಿಟಿ ಆಪಲ್ ಇದು. ಕ್ರೇಟಲ್ಲಿ ತುಂಬಿಟ್ಟು ಫ್ಯಾಕ್ಟ್ರಿಗೆ ಕಳಿಸ್ತಾರೆ ಇವನ್ನ.
ಫಸ್ಟ್ ಕ್ವಾಲಿಟಿ ಅಲ್ಲ ಇದು, ಇದು ಸೆಕೆಂಡ್ ಕ್ವಾಲಿಟಿ.
ಇದು ಅವಾಗ ತಿಂದೋ ಚೆನ್ನಾಗಿದ್ವು, ಇದು ಸ್ವಲ್ಪ
ಕಲರ್ ಇದ್ದು ಸೆಕೆಂಡ್ ಕ್ವಾಲಿಟಿ, ಫುಲ್ಲು ಪ್ಲೈನ್ ಇದ್ದು ಫಸ್ಟ್ ಕ್ವಾಲಿಟಿ ಅಂತ ಮಾಡ್ಕೊಂತ.
ಹೌದು. ಏನು ಮಾಡೋಣ, ಹಿಡ್ಕೊಂಡು ತಗೋ ಗುರು, ಅಲ್ಲೇ ಇಡು, ಬೆಳಿಗ್ಗೆ ತಿನ್ಕೊಳ್ಳೋಣ. ಇನ್ನು ಲೋಡ್ ಎಷ್ಟೊತ್ತಿಗಾಗುತ್ತೆ ಅನ್ನೋ ಗೊತ್ತಿಲ್ಲ, ವೆಯ್ಟ್ ಮಾಡೋಣ. ಆದರೆ ಇವಾಗಲೇ ಲೋಡಿಂಗ್ ಆಗ್ಬೋದು, ಇಲ್ಲ ಮಾರ್ನಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡೋಣ, ನೋಡೋಣ. ಬಾಕ್ಸಸ್ ಎಲ್ಲ ರೆಡಿ ಆದರೆ ಇವಾಗಲೇ ಮಾಡಿಸ್ತಾರೆ, ಇಲ್ಲ ಅಂದರೆ ಬೆಳಗ್ಗೆ ಮಾಡಿಸ್ತಾರೆ. ಏನಾಗೋದಿಲ್ಲ, ವೆಯ್ಟ್ ಮಾಡಲೇಬೇಕು. ಬೆಳಗ್ಗೆ ಅಂದರೆ ಬೇಗ ಮಾಡಿಸ್ಬಿಡ್ತಾರೆ, ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮಾಡಿಬಿಟ್ಟು ಲೋಡು ಬಿಡಿಸ್ತಾರೆ ಇಲ್ಲಿಂದ. ಹಾಗಾಗಿ ಓಕೆ, ಎಲ್ರಿಗೂ ಗುಡ್ ನೈಟ್, ಮಲ್ಗೋಣ. ಇವತ್ತು ಊಟ ಮಾತ್ರ ಹೆಂಗಿತ್ತು ಅಂದ್ರೆ ಅದ್ರ ಬಗ್ಗೆ ಹೇಳಲೇಬೇಕು, ಸೂಪರಾಗಿತ್ತು ಗುರು. ಸೇಮ್ ನಮ್ಮ ಮನೆಗೆ ಊಟ ಮಾಡ್ದಂಗೆ ಆಯ್ತು. ಹೆಂಗಿತ್ತು ಗುರು?
ಸೂಪರ್ ಆಗಿತ್ತು. ಇವತ್ತೇ ಹೊಟ್ಟೆ ತುಂಬಾ ಊಟ ಮಾಡಿದ್ದು ಇಷ್ಟು ಈ ಟ್ರಿಪ್ ಅಲ್ಲಿ.
ಅಲ್ಲ, ಈ ಟ್ರಿಪ್ಪಾಗಿ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇವತ್ತೇ ಹೊಟ್ಟೆ ತುಂಬ ಊಟ ಮಾಡಿದ್ದು. ಸೇಮ್ ಮನೆ ಊಟ ಇದ್ದಂಗಿತ್ತು. ಇನ್ನೊಂದು ಹಾಂ ಸಖತ್ತಾಗಿತ್ತು.
ಸೂಪರ್ ಆಗಿತ್ತು.
ಊಟ ಗೀಟ ಎಲ್ಲ ಮಾಡ್ಕೊಂಡಿದ್ವಿ. ಆ ಊಟ ಮಾಡ್ದಾಗಿಂದ ನಿದ್ದೆ ಎಳಿತೈತೆ ಆಲ್ರೆಡಿ.
ನಾಲ್ಕ್ ನಾಲ್ಕು ರೋಟಿ ರೈಸ್ ತಿಂದಿರೋದಕ್ಕೆ ಅಂತ ಹೇಳ್ತಿದ್ದೆ.
ಓ ನಾಲ್ಕು ಚಪಾತಿ ಸೇಮ್ ಚಪಾತಿಗೆ ಫಿದಾ ಆಗೋದ್ವಿ ನಾವಂತೂ. ತೆಳ್ಳಗೆ ಹೆಂಗೆ ಮಾಡಿದ್ರು ಅಂದರೆ ಹಂಗೆ ಮಾಡಿದ್ರು. ನಮ್ಮ ಮನೇಲಿ ಊಟ ಮಾಡ್ದಂಗೆ ಆಯ್ತು ನನಗಂತೂ, ಅದೇ ಫೀಲ್ ಆಗಿದ್ದು ಇವತ್ತು. ಸ್ವಲ್ಪ ಹೀಟ್ ಆಗಲಿ ಗಾಡಿ, ಇನ್ನೂ ಸ್ವಲ್ಪ ಹೀಟ್ ಮಾಡಿಬಿಟ್ಟು ಆಮೇಲೆ ಆಫ್ ಮಾಡಿ ಮಲ್ಕೊಳ್ಳೋಣ. ಆ ಗ್ಲಾಸ್ ಏನು ಸ್ವಲ್ಪನೂ ಎಲ್ಲೂ ಓಪನ್ ಇಲ್ಲ, ಹಂಗಾಗಿ ಹೀಟ್ ಹೀಟ್ ಆದರೆ ಫುಲ್ಲು ಗಾಡಿ ಒಳಗೆ ಹೀಟ್ ಹಂಗೆ ಇರುತ್ತೆ. ಕೈ ಅಂತೂ ಹೊರಗೆ ಇಡೋಕ್ಕಾಗಲ್ಲ, ಅಷ್ಟು ಚಳಿ ಆಗ್ತೈತೆ.
Full cold.
ಊಟ ಆದಮೇಲೆ ಕೈ ತೊಳೆಯೋದು ಕಷ್ಟ ಆಗ್ಬಿಟ್ಟೈತಿ, ಇಲ್ಲ ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ನೋಡೋಣ, ವೆಯ್ಟ್ ಮಾಡೋಣ. ಇವಾಗ ನಮ್ಮ ಕೆಲಸ ಹೋಗಿ ಮಲ್ಗೋದಷ್ಟೇ. ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣಂತೆ ಏನಾಗುತ್ತೋ ಏನೋ. ಅಥವಾ ನೈಟ್ ಏನೇನೋ ಫೋನ್ ಮಾಡಿದ್ರೆ ಎದ್ದೇಳಬೇಕಾಗುತ್ತೆ, ಹಂಗಾಗಿ ಮೊಬೈಲ್ ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೊಳ್ಳೋಣ. ಫೋನ್ ಮಾಡಿದ್ರೆ ಎದ್ದು ಲೋಡ್ ಹಾಕೋಣ ಗಾಡಿನ. ಸದ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ಮಳೆ ಇಲ್ಲ. ಲೋಡ್ ಆಗೋವರೆಗೂ ತಾಡ್ಪಲ್ ಹಾಕೋವರೆಗೂ ಮಳೆ ಬಂದಿಲ್ಲ ಅಂದರೆ ಅಷ್ಟೇ ಸಾಕು. ಏನಂತೀಯ ಗುರು?
ಹಂಡ್ರೆಡ್ ಪರ್ಸೆಂಟ್ ಮಳೆ ಬರಲಿಲ್ಲ ಅಂದ್ರೆ.
ಇಲ್ಲ ಅಂದರೆ ನಮಗಂತೂ ತಲೆನೋವು ಬಂದ್ಬಿಡ್ತದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.